ಚಟ್ನಿ ಮಾಡೋದಕ್ಕೆ ಕಡಲೆ ಬೀಜ ಎಲ್ಲ ಫುಲ್ಲು ಹುರ್ಕೊಳ್ತಾ ಇದ್ದೀನಿ ಇವಾಗ. ಸೊ ಇದು ಹುರ್ಕೊಂಡು ಬಿಸಿ ಆರಿದ್ಮೇಲೆ ಅದು ಹೊಟ್ಟೆಲ್ಲ ತೆಗ್ದು ರುಬ್ಕೊಳ್ಬೇಕಾಗಿದೆ. Hello, hi friends, welcome back to my YouTube channel. So ಇವತ್ತಿನ ಡೇ ಬಂದು ನಾನು ಬೆಳಗ್ಗೆನೇ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಇವತ್ತು ಸ್ವಲ್ಪ ಬೇಗ ಎದ್ದು ಎಲ್ಲ ಕೆಲಸನೂ ಮುಗಿಸ್ಕೊಳ್ತಾ ಇದ್ದೀನಿ. ಇವತ್ತು ಒಂದು ಸ್ವಲ್ಪ ಸ್ಪೆಷಲ್ ಡೇನೇ.
ಅವಳಿಗೆ ಸ್ಕೂಲ್ ಅಂದರೆ ಸ್ವಲ್ಪ ಎಕ್ಸೈಟಿಂಗ್ ಆಗಿದ್ದಾಳೆ.
ಚಿನ್ನಿಮಗೆ ಇವತ್ತು ಸ್ಕೂಲ್ಗೆ ಜಾಯಿನ್ ಮಾಡ್ತಾ ಅಂದರೆ ಆಲ್ರೆಡಿ ಅಡ್ಮಿಷನ್ನು ಜಾಯ್ನಿಂಗ್ ಎಲ್ಲ ಆಗಿದೆ.
ಹೇಳ್ತಾ ಇದ್ದರೆ ಚಿನ್ನಿಮ್ಮ ಸ್ಕೂಲ್ಗೆ ಹೋಗ್ತೀಯಾ ಅಂದರೆ ಹ್ಞೂ ಹೋಗ್ತೀನಿ ಅಂತ ಫುಲ್ ಖುಷಿಯಾಗಿ ಅವಳು ಹೇಳ್ತಾ ಇದ್ದಾಳೆ. ಬಟ್ ಅಲ್ಲಿ ಹೋದ್ಮೇಲೆ ಯಾವ ಥರ ಇರ್ತಾಳೆ, ಇಲ್ಲ ಅಲ್ಲಿ ಕರ್ಕೊಂಡು ಹೋದ್ಮೇಲೆ ಸ್ಕೂಲ್ ನೋಡಿದ್ಮೇಲೆ.
ಸೊ ಫಸ್ಟ್ ಡೇ ಇವತ್ತು ಸ್ಕೂಲು. ಸೊ ಕಳಿಸ್ಬೇಕಾಗಿದೆ ನಮ್ಮ ಚಿನ್ನಿಮ್ಮನ, ಯಾವ ಥರ ರಿಯಾಕ್ಟ್ ಮಾಡ್ತಾಳೆ ಅನ್ನೋದು ಒಂಚೂರು ಐಡಿಯಾ ಇಲ್ಲ. ಸೊ ನೋಡಬೇಕು. ಆದರೆ ಅವಳು ಖುಷಿಯಾಗಿದ್ದಾಳೆ ಸ್ಕೂಲ್ಗೆ ಹೋಗ್ತೀನಿ ಅಂತ ಅಂದ್ಬಿಟ್ಟು. ಸೊ ನಾವು ಆರಾಮಾಗೇ ಎಲ್ಲ ಕೆಲಸ ಮುಗಿಸ್ಕೊಂಡು ರೆಡಿ ಮಾಡೋಣ ಅಂತ ಅಂದ್ಬಿಟ್ಟು ಅಂದ್ಕೊಳ್ತಾ ಇದ್ದೀನಿ. ಬಟ್ ಗೊತ್ತಿಲ್ಲ ಹೇಗಿರುತ್ತೆ ಅಂತ. ಸೊ ಫಸ್ಟ್ ಡೇ ಅಲ್ವಾ, ಸ್ವಲ್ಪ ಸ್ವಲ್ಪ ಟೆನ್ಷನ್ ಇದೆ. ಮತ್ತು ಫಸ್ಟ್ ವೀಕ್ ಇದು, ಫಸ್ಟ್ ಡೇ ಫಸ್ಟ್ ವೀಕು. ವೀಕೆಲ್ಲ ಒಂಚೂರು ಟೈಮಿಂಗ್ಸು ಸ್ವಲ್ಪ ಕಡಿಮೆನೇ ಇದೆ. ಅಂದರೆ ಮಾರ್ನಿಂಗ್ 9:30ಯಿಂದ 11:30ವರೆಗೂ ಅಂತ ಹೇಳಿದ್ದಾರೆ. ಸೊ ಅದಕ್ಕೇ ಸ್ವಲ್ಪ ಲೇಟ್ ನಿಧಾನಕ್ಕೆ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ ಬೆಳಗ್ಗೆನೇ ಎದ್ದು. ಮತ್ತು ಇವತ್ತು ಚಿನಿಮಾದ ಸ್ಕೂಲ್ ಅಂತ ಅಂದ್ಬಿಟ್ಟು ನಾನು ಹೇಮಂತ್ ಇಬ್ಬರೂ ಆಫೀಸ್ ಲೀವ್ ತೊಗೊಂಬಿಟ್ಟಿದ್ದೀವಿ. ಸೊ ಅದೊಂಚೂರು ನೋಡೋಣ, ಫಸ್ಟ್ ಡೇ ಅಲ್ವಾ. ಸೊ ನಮಗೂ ಒಂಚೂರು ಏನು ಕ್ಯೂರಿಯಾಸಿಟಿ ಇರುತ್ತೆ, ಹೇಗಿರ್ತಾಳೆ ಅವಳು ಸ್ಕೂಲಲ್ಲಿ ಫಸ್ಟ್ ಡೇ ಅಲ್ವಾ ಅಂತ ಅಂದ್ಬಿಟ್ಟು. ಅದಕ್ಕೆ ನಾವು ಲೀವ್ ಹಾಕ್ಕೊಂಬಿಟ್ಟಿದ್ದೀವಿ ಅವಳನ್ನ ಕರ್ಕೊಂಡು ಹೋಗ್ಬಿಡೋದಕ್ಕೆ. ಮತ್ತು ಟೈಮಿಂಗ್ಸ್ ಎಲ್ಲ ಮತ್ತೆ ಅಡ್ಜಸ್ಟ್ ಆಗೋದಿಲ್ಲ, ಇನ್ನು ಪರ್ಮಿಷನ್ ತೊಗೊಂಡು ಕರ್ಕೊಂಡೋಗ್ಬಿಟ್ಟು ಮತ್ತೆ ಬರೋದು, ನಾವು ಫುಲ್ಲು ಗಡಿಬಿಡಿಯಲ್ಲಿ office ge ಹೋಗೋದು, ಅದೆಲ್ಲ ಯಾಕೆ ಸುಮ್ಮನೆ ರಿಸ್ಕ್ ಅಂತ ಅಂದ್ಬಿಟ್ಟು ಫಸ್ಟೇ ಲೀವ್ ಹಾಕ್ಕೊಂಬಿಟ್ಟಿದ್ದೀವಿ ಇಬ್ಬರೂ. ಸೊ ಇವಾಗ ಎಲ್ಲ ಕೆಲಸ ಇಲ್ಲಿ ಮುಗಿಸ್ಕೊಳ್ತಾ ಇದ್ದೀನಿ. ಬೆಳಗ್ಗೆನೇ ನಾನು ಎದ್ದು 5 ಗಂಟೆಗೆ ಎದ್ದು ಎಲ್ಲ ಕಿಚನ್ ಕೆಲಸ ಎಲ್ಲ ಮುಗಿಸಿ ಟಿಫನ್ಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಚಿನ್ನಿಮ್ಮನ ಸ್ಕೂಲ್ಗೆ ಬಿಟ್ಟ ಮೇಲೆ ನಂದೊಂದು ಸ್ವಲ್ಪ ಕೆಲಸ ಇದೆ. ಸೊ ನಾನು ಹೇಮು ಎಲ್ಲೋ ಹೋಗಬೇಕಿದೆ, ಮಧ್ಯಾಹ್ನ ಇರೋದಿಲ್ಲ. ಅದಕ್ಕೆ ಮಧ್ಯಾಹ್ನ ಅಪ್ಪ ಮನೇಲಿ ಇರ್ತಾರಲ್ಲ, ಸೊ ಅವ್ರಿಗೆ ಊಟ ಬೇಕಾಗುತ್ತಲ್ವ. ಸೊ ಅದಕ್ಕೆ ಮಧ್ಯಾಹ್ನಕ್ಕೂ ಸಾಂಬಾರು ಮತ್ತು ರೈಸ್ ಎಲ್ಲ ಮಾಡಿಟ್ಬಿಡೋಣ ಅಂತ ಇಲ್ಲಿ ಸಾಂಬಾರಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಚಿನ್ನಿಮ್ಮ ಸ್ಕೂಲಿಗೆ ಬಿಟ್ಟು ನಾವು ಅಲ್ಲಿ ಹೋಗೋದು. ನಾನಿಲ್ಲಿ ಬೆಳಗ್ಗೆನೇ ಟಿಫನ್ಗೆ ಚಟ್ನಿ ಮತ್ತು ಇಡ್ಲಿಗೆ ರೆಡಿ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಹಿಟ್ಟೆಲ್ಲ ಮಿಕ್ಸ್ ಮಾಡಿ ಉಪ್ಪೆಲ್ಲ ಹಾಕಿ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ಇಲ್ಲಿ ತರಕಾರಿ ಎಲ್ಲ ಬಿಡಿಸ್ಕೊಳ್ತಾ ಇದ್ದೀನಿ. ತರಕಾರಿ ಸಾಂಬಾರು ಮಾಡೋಣ ಅಂತ, ಇಡ್ಲಿಗೂ ಆಗುತ್ತೆ ಮತ್ತು ಮಧ್ಯಾಹ್ನಕ್ಕೂ ಆಗುತ್ತೆ ಅಂತ ಹೇಳಿ. ನಾನು ಇವಾಗ ಕೆಲಸಕ್ಕೆ ಸೇರಿದಾಗಲಿಂದ ನಾನು ಸ್ವಲ್ಪ ಬೇಗ ಎದ್ದು ಎಲ್ಲ ಕೆಲಸನೂ ಮುಗಿಸ್ಕೊಂಡು ರೆಡಿ ಆಗಿ ನಾನು office ge ಹೊರಡ್ತೀನಿ. ಸೊ ಅದು ಯೂಶ್ವಲಿ ಈಗ ಅಭ್ಯಾಸ ಆಗಿಬಿಟ್ಟಿದೆ. ಸ್ಟಾರ್ಟಿಂಗ್ ಒಂದು ಸ್ವಲ್ಪ ಒಂದು ವೀಕ್ವರೆಗೂ ಆಲ್ಮೋಸ್ಟು ಅಲಾರಾಮ್ ಇಟ್ಕೊಂಡು ಎದ್ದೇಳೋದು ಆ ಥರ ಮಾಡ್ತಿದ್ದೆ. ಬಟ್ ಇವಾಗ ನನಗೆ ಹಂಗೇ ಎಚ್ಚರಿಕೆ ಆಗಿಬಿಡುತ್ತೆ. ಸೊ ಆಲ್ಮೋಸ್ಟು ಒಂದು 5ಗೆ 5:15ಗೆಲ್ಲ ಎಚ್ಚರಿಕೆ ಆಗಿಬಿಡುತ್ತೆ. ಸೊ ನಾನು ಹಾಗೆ ಹೀಗೆ ಎದ್ದೇಳೋ ಅಷ್ಟೊತ್ತಿಗೆ 5:30 ಆಗಿಬಿಡುತ್ತೆ. ಸೊ ನೈಟೇ ಆಲ್ಮೋಸ್ಟು ಎಲ್ಲ ಅಡುಗೆ ಮನೆ ಎಲ್ಲ ಪಾತ್ರೆ ಎಲ್ಲ ತೊಳೆದು ಕ್ಲೀನ್ ಮಾಡಿ ಇಟ್ಕೊಳ್ತೀನಿ ಯೂಶ್ವಲಾಗಿ. ಬೆಳಗ್ಗೆ ಎದ್ದು ಟಿಫನ್ನು ಮತ್ತು ಅಡುಗೆ ಎರಡೂ ಮಾಡಿಬಿಡ್ತೀನಿ. ಇನ್ನು ಮತ್ತೆ ಸಂಜೆ ಆಫೀಸಿಂದ ಬಂದು ಚಿನ್ನಿಮಗೆ ಮಾಡಿ ತಿನ್ನಿಸಿ ಮತ್ತು ನಾವು ಅಡುಗೆ ಮಾಡಿ ತಿನ್ನೋ ಅಷ್ಟೊತ್ತಿಗೆ ತುಂಬ ಲೇಟ್ ಆಗಿಬಿಡುತ್ತೆ ಅಂದ್ಬಿಟ್ಟು ಸಾಂಬಾರೆಲ್ಲ ನಾನು ಬೆಳಗ್ಗೆನೇ ಮಾಡಿಟ್ಬಿಟ್ಟಿರ್ತೀನಿ. ನೈಟ್ ಬಂದು ಬರೀ ರೈಸ್ ಮಾಡಿ ಮುದ್ದೆ ಮಾಡ್ಕೊಳ್ಬೋದು ಬೇಗ ಅಂತ ಹೇಳಿ. ಸೊ ಅದಕ್ಕೆ ನಾನು ಬೆಳಗ್ಗೆ ಬೇಗ ಎದ್ದು ಟಿಫನ್ನು ಅಡುಗೆ ಎರಡೂ ಮುಗಿಸ್ಕೊಂಡ್ಬಿಡ್ತೀನಿ. ಅದನ್ನು ಮುಗಿಸ್ಕೊಂಡು ಬೇರೆ ಇನ್ನು ಮತ್ತೆ ಮನೆ ಕೆಲಸ ಏನಿರುತ್ತೆ, ಕಸ ಗುಡಿಸೋದು, ಮನೆ ಒರೆಸೋದು, ಮತ್ತು ನಾನು ರೆಡಿ ಆಗೋದು, ಚಿನ್ನಿಮಗೆ ರೆಡಿ ಮಾಡೋದು, ಸೊ ಅದನ್ನೆಲ್ಲ ಹಾಗಾಗೆ ಮುಗಿಸ್ಕೊಂಡ್ಬಿಡ್ತೀನಿ. ಸ್ವಲ್ಪ ಬೇಗ ಎದ್ದರೆ ಇದೆಲ್ಲ ಕೆಲಸ ಬೇಗ ಆಗುತ್ತೆ. ಆದ್ರೂ ಒಂದೊಂದು ಸತಿ ಬೇಗ ಎದ್ರೂ ಲಾಸ್ಟಲ್ಲಿ ಟೈಮ್ ಆಯಿತು ಟೈಮ್ ಆಯಿತು ಅಂತ ಅಂದ್ಬಿಟ್ಟು ಒದ್ಲಾಡೋದೇ ಆಗೋಗ್ಬಿಡುತ್ತೆ. ಬಟ್ ಏನು ಮಾಡೋದಕ್ಕೂ ಆಗೋದಿಲ್ಲ, ತುಂಬ ಕಮಿಟ್ಮೆಂಟ್ಸ್ ಇಟ್ಕೊಂಡ್ಬಿಡ್ತೀವಲ್ವ, ಈ ಕೆಲಸ ಮಾಡು, ಆ ಕೆಲಸ ಮಾಡು, ಅಲ್ಲೋಗು ಇಲ್ಲೋಗು, ಇಲ್ಲಿ ಬಾ ಅಲ್ಲಿ ಬಾ ಅಂತ ಅಂದ್ಬಿಟ್ಟು. ಸೊ ಈ ಥರ ಇದ್ದೇ ಇರುತ್ತೆ, ಸ್ವಲ್ಪ ಆತ್ರ ಆತ್ರವಾಗಿ ಎಲ್ಲ ಮಾಡ್ಕೊಳ್ಳೋದು. ಚಿನ್ನಿ ಬಂಗಾರಿ, ಐ ಇವತ್ತು ನಿಂಗೆ ಸ್ಕೂಲ್ ಮಾ ಇವತ್ತು ಹೋಗೋಣ? ರೆಡಿ ರೆಡಿ ಇದ್ದಾಳೆ. ಬಟ್ ನೋಡು ಹಣೆಲೆಲ್ಲ ಹಿಂಗೆ ಇಟ್ಕೊಂಡಿದ್ದೆ. ಹೋಗೋಣಮ್ಮ ಸ್ಕೂಲ್ಗೆ? ಹೋಗೋಣ? ರೆಡಿ? ಎದ್ದಾಳ ಪ್ಲೀಸ್. ಅಮ್ಮನೋ ಅಮ್ಮ ರೆಡಿ ನಮ್ಮ ಸ್ಕೂಲ್ಗೆ ಹೋಗೋಕ್ಕೆ? ಪ್ಲೀಸ್ ಹೋಗೋಣ ಬಾ. ಚಿನ್ನಿ ಬಂಗಾರಿ ಫಸ್ಟ್ ಡೇ ಸ್ಕೂಲ್ ಇವತ್ತು. ಇಷ್ಟ ನಮ್ಮ ಸ್ಕೂಲ್ ನಿಂಗೆ? ಹಾಂ.
ನಮ್ಮ ಚಿನ್ನಿಮ್ಮ ನಿದ್ದೆ ಮಾಡಿದ್ಮೇಲೆ ಅವಳ ಜೊತೆ ಒಂದು 5-10 ಮಿನಿಟ್ಸ್ ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ತೀನಿ. ಅವಳ ಜೊತೆ ಆಟಾಡಿ ಮತ್ತು ಅದು ಇದು ಏನೇನೋ ಹೇಳಿ ಮೈಂಡ್ ಡೈವರ್ಟ್ ಮಾಡೋದಕ್ಕೆ. ಇಲ್ಲಾಂದರೆ ನಿದ್ದೆಗೆ ಸುಮ್ಮನೆ ಅಳ್ತಾನೇ ಇರ್ತಾಳೆ. ಸರಿಯಾಗಿ ನಿದ್ದೆ ಆಗಿಲ್ಲ ಅಂತಂದರೆ, ಇಲ್ಲ ನಿದ್ದೆ ಕಣ್ಣಲ್ಲಿದ್ದರೆ ಆ ಥರ ಅಳ್ತಾನೆ ಇರ್ತಾಳೆ. ಸೊ ಅದಕ್ಕೆ ಒಂಚೂರು ಅವಳಿಗೆ ಮೈಂಡ್ ಡೈವರ್ಟ್ ಮಾಡೋಣ ಅಂದ್ಬಿಟ್ಟು ಅವಳನ್ನ ಆಟ ಆಡಿಸ್ಕೊಂಡು ನಾನು ಬೆಡ್ ಮೇಲೆ ಮಲಗಿದ್ದೀನಿ. ಹಾಗೆ ಚಿನ್ನಿಮ್ಮನ ಎಲ್ಲ ರೆಡಿ ಮಾಡಿಸಿದ್ದಾದಮೇಲೆ ಮತ್ತು ಅವಳಿಗೆ ಟಿಫನ್ ಎಲ್ಲ ಮಾಡಿಸಿದ್ಮೇಲೆ ನಮ್ದು ಏನೇನು ಕೆಲಸ ಇದೆ ಇವತ್ತು ಅದಕ್ಕೆಲ್ಲ ನಾನೆಲ್ಲ ರೆಡಿ ಮಾಡ್ಕೊಳ್ತಿದ್ದೆ. ಚಿನ್ನಿಮ್ಮಗೆ ಒಂದು ಫಾರ್ಮ್ ಕೊಟ್ಟಿದ್ದರು, ಅಡ್ಮಿಷನ್ ಫಾರ್ಮ್. ಅದು ಟೋಟಲಾಗಿ 4 ಪೇಜಸ್ ಇದೆ. ಅದು ಇಂಟರ್ವ್ಯೂಗೂ ನಾವು ಅಷ್ಟು ಪ್ರಿಪೇರ್ ಆಗೋದಿಲ್ಲ, ಆ ಥರ ಇದೆ. ಅದು ಎಲ್ಲ ಕಂಪ್ಲೀಟ್ ಡೀಟೇಲ್ಸು, ಹಾಬೀಸು, ಮತ್ತು ಅವಳು ಏನು ತಿಂತಾಳೆ, ಏನು ಇಷ್ಟ, ಮತ್ತು ಏನೇನು ಅವ್ಳಿಗೆ ಗೊತ್ತು, ಅವಳಾಗ ಅವಳು ಏನೇನು ಮಾಡ್ಕೊಳ್ತಾಳೆ, ಮತ್ತು ನಮ್ಮ ಡೀಟೇಲ್ಸು, ನಾವೇನು ಕೆಲಸ ಮಾಡ್ತೀವಿ, ನಮ್ಮ ಕಂಪ್ಲೀಟ್ ನಮ್ಮ date of birth, Aadhaar, PAN ಎಲ್ಲ ಕಂಪ್ಲೀಟ್ ಪಿನ್ ಟು ಪಿನ್ ಎಲ್ಲ ಕೇಳಿದ್ದಾರೆ. ಅಷ್ಟು ಡೀಟೇಲ್ಸ್ ಕೇಳಿದ್ದಾರೆ ಅದರಲ್ಲಿ. ಸೊ ಅದೆಲ್ಲ ಫಿಲ್ ಮಾಡಿಕೊಂಡು ನೆನ್ಪು ಮಾಡ್ಕೊಂಡಿದ್ರಿ. ಬಟ್ ಅಂದರೆ ಹಿಂದಿನ ದಿನವೇ ನಾವೆಲ್ಲ ರೆಡಿ ಮಾಡ್ಕೊಂಡಿದ್ರಿ. ಒಂದೊಂದು ಮಾತ್ರನೇ ಸ್ವಲ್ಪ ಗೊತ್ತಾಗದೇ ಇರೋದು ಗ್ಯಾಪ್ ಇಟ್ಟಿದ್ರಿ. ಸೊ ಅದನ್ನು ಈಗ ಹೇಮು ಫಿಲ್ ಮಾಡ್ತಿದ್ದಾರೆ. ನಂದು ಚಿನ್ನಿಮ್ಮದು, ಹೇಮುದು 3 ಜನದ್ದು ಫೋಟೋಸ್ ಕೇಳಿದರು. ಅದೆಲ್ಲ ಪೇಸ್ಟ್ ಮಾಡಿ ಎಲ್ಲ ರೆಡಿ ಮಾಡ್ಕೊಳ್ತಿದ್ದಾರೆ. ಇನ್ನೇನು ಹೊರಡೋ ಟೈಮ್ ಬಂದಿದೆ ಸ್ಕೂಲ್ಗೆ, ಚಿನ್ನಿಮ್ಮನ ಬಿಟ್ಟು ಬರಬೇಕಿದೆ. ಸೊ ಅದಕ್ಕೆ ಇದೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀವಿ.
ನೋಡಿ, ಇದು ಡೇಟ್ ಹಾಕ್ಲಾ? ಇವತ್ತು ಹಾಕ್ಲಾ?
ನೋಡಿ, ಇದೆ ಅಡ್ಮಿಷನ್ ಫಾರ್ಮ್. ಇದು ಟೋಟಲಾಗಿ ಫ್ರಂಟು ಬ್ಯಾಕು ಸೇರಿ ಟೋಟಲ್ 4 ಪೇಜಸ್ ಇದೆ. ಸೊ ಇದಷ್ಟು ಫಿಲ್ ಮಾಡಬೇಕು. ನಮ್ಮ ಚಿನ್ನಿಮ್ಮ ಡೀಟೇಲ್ಸು, ಪೇರೆಂಟ್ಸ್ ಡೀಟೇಲ್ಸ್ ಅಂದರೆ ನಮ್ಮದು, ನಂದು, ಹೇಮಂತದು ಇಬ್ಬರದು ಡೀಟೇಲ್ಸ್ ಫಿಲ್ ಮಾಡಬೇಕು. ಫಿಲ್ ಮಾಡೋದಲ್ಲದೆ ನಮ್ಮದು ಆಧಾರ್ ಅಂದರೆ KYC proof ಕೊಡಬೇಕು. ಪ್ಲಸ್ ಅದರಲ್ಲೂ ಎಲ್ಲ ಡೀಟೇಲ್ಸು ಫಿಲ್ ಮಾಡಬೇಕಿದೆ. ಸೊ ಅದೆಲ್ಲ ಮಾಡಿ ರೆಡಿ ಆಗಿ ಅದೆಲ್ಲ ತಗೊಂಡು ಹೊರಡ್ತಾ ಇದ್ದೀವಿ ಈಗ.
ಹೋಗೋಣ, ರೆಡಿನಾ?
ಹಂಗೆ ನಿಂತ್ಕೊಬೇಕು ನೋಡು, ಅಕ್ಕ ನಿಂತ್ಕೊಂತೈತಲ್ಲ ಆ ಥರ ಫೋಟೋ.
ಬಾರೋ ದ್ವಿತಿ, ನೋಡು ಅಕ್ಕ ಅಕ್ಕ ಎಲ್ಲ ಹೋಗ್ತಾ ಇದಾರೆ, ಸ್ಕೂಲ್ಗೆ ಹೋಗ್ತಾ ಇದಾರೆ ನೋಡು, ಬಾ.
ದ್ವಿತಿ, ಇಲ್ಲಿ ನೋಡಿ ಇಲ್ಲಿ. ಚಿನ್ನಿಮ್ಮ, ಇಲ್ಲಿ ನೋಡಿ ಇಲ್ಲಿ.
ಬರಬೇಕಾದ್ರೆ ಗಾಡಿಯಲ್ಲಿ ಖುಷಿಯಾಗಿ ಬರ್ತಿದ್ಲು. ಆಮೇಲೆ ಸ್ಕೂಲ್ ಹತ್ರ ಹೋದ ತಕ್ಷಣ ಆ ಡೆಕೋರೇಷನ್ ಎಲ್ಲ ನೋಡಿಬಿಟ್ಟು ಫುಲ್ಲು ಭಯ ಪಟ್ಕೊಂಡ್ಬಿಟ್ಲು ನಮ್ಮ ಚಿನ್ನಿಮ್ಮ. ಸೊ ಫುಲ್ಲು ಶಾಕಾಗಿ ನಿಂತ್ಕೊಂಡ್ಬಿಟ್ಲು. ಅವಳಿಗೆ ಏನು ಮಾಡಬೇಕು ಅಂತ ಗೊತ್ತಾಗದೆ ಅಳ್ತಿದ್ಲು. ಸೊ ನಮಗಂತೂ ಬೇಜಾರಾಗ್ತಿತ್ತು, ಏನು ಬಿಡೋದಾ ಬೇಡವಾ ಅಂತ ಹೇಳಿ.
ನಡಿ ಪ್ರಣವ್ ಒಳಗಡೆ.
ಹಾಂ, ಹೋಲಿಕಾ ಹೋದ್ಲು, ಹೋಲಿಕಾ ಒಳಗಡೆ ಹೋದ್ಲು.
ಅಲ್ಲಿದ್ದಿದ್ದ ಟೀಚರ್ಗಳು ಬಂದುಬಿಟ್ಟು ಪ್ರಣವನ ಮತ್ತು ಚಿನ್ನಿಮ್ಮನ ಇಬ್ಬರನ್ನೂ ಕರ್ಕೊಂಡು ಹೋಗ್ಬಿಟ್ರು. ಅವರಿಬ್ಬರು ಹತ್ಕೊಂಡೇ ಹೋದರು ಒಳಗಡೆ. ಸೊ ನಮಗೆ ಒಂಚೂರು ಬೇಜಾರಾಗೋಯ್ತು, ನಾವು ಹೊರಗಡೆನೇ ನಿಂತ್ಕೊಂಡಿದ್ರಿ, ಅವ್ರು ಮತ್ತೆ ಹತ್ತು ಅಲ್ಲಿರೋಕ್ಕಾಗದೆ ಏನಾದ್ರು ವಾಪಸ್ ಕರ್ಕೊಂಬಂದ್ಬಿಡ್ತಾರೇನೋ ಟೀಚರ್ಸು, ಇಲ್ಲಾಂದರೆ ಇವರೇ ಹೊರಗಡೆ ಓಡಿ ಬಂದುಬಿಡ್ತಾರೇನೋ ಅಂತ ಹೇಳಿ ಅಲ್ಲೇ ನಿಂತ್ಕೊಂಡಿದ್ರಿ ನಾವು. ಬಟ್ ಟೀಚರ್ಸ್ ಯಾರೂ ನಮ್ಮನ್ನು ಅಲ್ಲಿರೋದಕ್ಕೆ ಬಿಟ್ಟಿಲ್ಲ, ನೀವಿದ್ದರೆ ಇನ್ನೂ ಹಠ ಮಾಡ್ತಾರೆ, ನೀವು ಹೋಗಿ ಹೋಗಿ ಅಂತ ಕಳಿಸ್ಬಿಟ್ರು. ಸೊ ನಾವು ಬಂದುಬಿಟ್ರಿ. ಆಮೇಲೆ ಸಂಜೆ ಬಂದಮೇಲೆ, ಅಂದರೆ ಚಿನ್ನಿಮ್ಮನ ಸ್ಕೂಲಿಂದ ಕರ್ಕೊಂಡು ಬಂದಮೇಲೆ ಅಮ್ಮ ಮನೇಲಿ ಒಂದು ಸ್ವಲ್ಪ ಹೊತ್ತಿದ್ರಿ. ಅಲ್ಲಾದಮೇಲೆ ಸಂಜೆ ಮನೆಗೆ ಬಂದ್ರಿ. ಬಂದಮೇಲೆ ಚಿನ್ನಿಮ್ಮಗೆ ಒಂದು ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲ ಕೊಟ್ರಿ. ತಿನ್ಕೊಳ್ತಾ ಅವಳು ಆರಾಮಾಗಿ ಕೂತ್ಕೊಂಡಿದ್ದಾಳೆ. ಸೊ ಆವತ್ತಿನ ವ್ಲಾಗು ಹೀಗಿತ್ತು. ಹೀಗೆ ಫಸ್ಟ್ ಡೇ ಅಲ್ವಾ ಸ್ಕೂಲು, ಸೊ ಅವಳು ಬೆಳಗ್ಗೆ ಎಲ್ಲ ಖುಷಿಯಾಗೇ ಇದ್ಲು. ಆಮೇಲೆ ಅಲ್ಲಿ ಹೋದಾಗ ತುಂಬ ಅಳ್ತಿದ್ಲು. ಸೊ ಅವಳಿಗೆ ಹೇಗಿತ್ತೋ ಗೊತ್ತಿಲ್ಲ, ಬಟ್ ನಮಗೊಂಚೂರು ಚೆನ್ನಾಗೇ ಇತ್ತು ಅಂತ ಹೇಳ್ಬೋದು. ಸೊ ಈ ವ್ಲಾಗ್ನ ನಾನು ಇವತ್ತು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಹೋಪ್ ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ವಿಡಿಯೋ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. Thank you friends, bye.
ಖಾರ ಅದು, ಖಾರ ಚಿನ್ನಿಮ್ಮ ಅದು, ಅದು ತಿನ್ಬೇಡ. ಅದು ತಿನ್ನು. ಅದು ಖಾರ ಜಾಸ್ತಿ ಮಾ, ಅದು ಖಾರ ಇಲ್ಲ, ತಿನ್ನು.